ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರೀ ಇವತ್ತು ನಾನೇನು ಶೇರ್ ಮಾಡ್ಕೊತೀನಿ ಅಂದರೆ, ನಮ್ಮ ಸೋದರತ್ತೆಯ ಮದುವೆ ಸಂಭ್ರಮನ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತದನಿ. ನೋಡ್ರಿ, ಇವರು ನಮ್ಮತ್ತೆ. ನಾನು ಈಗಾಗಲೇ ಇವ್ರ ಬಗ್ಗೆ ಎರಡು ವಿಡಿಯೋನ ಹಾಕೀನಿ. ಈಗ ಈ ನಮ್ಮತ್ತೆ ಸೋದರತ್ತೆ ಏನು ಮಾಡ್ತಿದ್ರು ಅಂದರೆ, ಅವರ ಮದುವೆ ಫಿಕ್ಸ್ ಆಯ್ತು. ಫಿಕ್ಸ್ ಆದಾಗ ಅಜ್ಜಗ ಒಬ್ಬಳೇ ಮಗಳಲ್ಲ, ಅಜ್ಜ ಎಷ್ಟು ಅಷ್ಟು ವರದಕ್ಷಿಣೆ ದುಡ್ಡನ್ನ ಖರ್ಚು ಮಾಡೋಕ್ಕಂತ ಜೋಡಿಸಿಟ್ಟಿತ್ತು. ಆದ್ರೆ ಎಲ್ಲ ಅಣ್ಣ ತಮ್ಮಂದರು ದುಡಿಮೆ ಮೇಲೆ ನಿಂತಿದ್ರಲ್ಲ, ಹಾಗಾಗಿ ಎಲ್ರಿಗೂ ಆಕಿ ಒಬ್ಬಾಕಿ ತಂಗಿ ಎಲ್ಲರಿಗೂ ಕೊಟ್ಟು ದುಡ್ಡನ್ನು ಜೋಡಿಸಿ ಕೊಟ್ಟು ಮದುವೆ ಮಾಡಿರಿ, ಸಹಾಯ ಮಾಡಿರಿ ಮದುವೆಗೆ ಅಂತ ಅಜ್ಜ ಹೇಳಿತ್ತು. ಆಕಿ ನಮ್ಮ ಚಿಕ್ಕಮ್ಮನ ಮೇಲೆ ಭಾಳ ಪ್ರೀತಿ, ನಮ್ಮ ಅತ್ತಿ. ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ, ಎರಡನೇ ಚಿಕ್ಕಮ್ಮ ಚಿಕ್ಕಪ್ಪ ಅದಾರಲ್ಲ, ಅವ್ರ ಮೇಲೆ, ನಮ್ಮ ಅಮ್ಮನ ಸ್ವಂತ ತಂಗಿ, ನಮ್ಮ ಅಪ್ಪಾಜಿ ಸ್ವಂತ ತಮ್ಮನ ಮೇಲೆ ಭಾಳ ಪ್ರೀತಿ. ಹಾಗಾಗಿ ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ ಮೇಲೆ ಅಷ್ಟೇನು ಆಕಿಗೆ ಪ್ರೀತಿ ಇದ್ದಿಲ್ಲ. ಹಾಗಾಗಿ ಆಕಿದು ಮದ್ವೆ ಸಂಭ್ರಮ ಹೆಂಗಿತ್ತು ಅಂದ್ರೆ, ನಮ್ಮ ಅಪ್ಪಾಜಿಗೆ ಭಾಳ ಖುಷಿ ಆಕಿ ಮದ್ವೆ ಮಾಡೋದು. ಹಾಗಾಗಿ ನಮ್ಮ ಅಪ್ಪಾಜಿ ನಮ್ಮಮ್ಮ, ನಾವು ಅವಾಗ ಶಿಗ್ಗಾಂವಲ್ಲಿ ಇದ್ವಿ. ಅವಾಗ ನಮ್ಮಮ್ಮ ನಮ್ಮನೆ ಎದುರಿಗೆ ಒಂದು ಬಾಂಡೆದ ಅಂಗಡಿ, ಬಾಂಡೆದರ ಮನೆ ಇತ್ತು. ಅವ್ರ ಮನೆಗೆ ಹೋಗಿ 3000 ರೂಪಾಯಿ ಇದ್ದು ಬಾಂಡೆ ಸಾಮಾನು ತಗೊಂಡು ಬಂತು ನಮ್ಮಮ್ಮ. ನಮ್ಮ ಅಪ್ಪಾಜಿನೂ ದುಡ್ಡು ಕೊಡ್ತು. ನಮ್ಮಮ್ಮ 3000 ರೂಪಾಯಿ ಬಾಂಡೆ ಸಾಮಾನು, ಅವಾಗಿನ ಕಾಲದಾಗ 3000 ರೂಪಾಯಿ ಬಾಂಡೆ ಸಾಮಾನು ತೊಗೊಂಬಂದು ಕೊಟ್ಟರೆ, ನಮ್ಮ ಅಜ್ಜಿ ನಮ್ಮ ಅಜ್ಜ ಅಷ್ಟು ನಮ್ಮ ಅಜ್ಜಿ ಅಷ್ಟು ಇಷ್ಟಪಡಲಿಲ್ಲ, ಸಿಟ್ಟು ಸಿಟ್ಟು ಮಾಡ್ಕೊಂಡ್ಲು. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಏನೂ ಕೊಟ್ಟಿಲ್ಲ ಅನಿಸತಿ, ಬಹುಶಃ ಕೊಟ್ಟಾರೆಲ್ಲೋ ಗೊತ್ತಿಲ್ಲ. ನಾನು ಯಾರನ್ನಾದ್ರೂ ಕೇಳಿ ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಆಕಿಗೆ ನಾನು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಹೇಳೋದೇನು ಅಂದ್ರೆ, ಅವರು ಬೇರೆ ಕಡೆ ನೌಕರಿ ಮಾಡ್ತಿದ್ರಲ್ಲ, ಅವರು ತಕ್ಕಡಿ ಕಲ್ಲ ಹಿಡಿದು ಬ್ಯಾಂಕ್ ಹೆಸರಲ್ಲಿ ತಕ್ಕಡಿ ಕಲ್ಲ ಹಿಡಿದು ತೋರಿಸಿ ವ್ಯಾಪಾರ ಮಾಡ್ತಾರಂತ ಹೇಳಿ ಬ್ಯಾಂಕ್ನಲ್ಲಿ ಲೋನ್ ತಕೊಂಬಂದು ದುಡ್ಡು ಕೊಟ್ಟಿದ್ರಂತೆ. ವರದಕ್ಷಿಣೆ ದುಡ್ಡು ಎಷ್ಟೊಂದು ಕೊಟ್ಟಿದ್ರಂತ ಅದನ್ನು ಅವ್ರು ಹೇಳ್ತಾರ. ಕೊಟ್ಟಿಲ್ಲ ಅಂತ ಒಬ್ರು ಹೇಳ್ತಾರ, ಕೊಟ್ಟಾರ ಅಂತ ಒಬ್ರು ಹೇಳ್ತಾರ. ಅದೇನು ಸರಿಯಾಗಿ ಗೊತ್ತಿಲ್ಲ ನನಗೆ. ಆಕಿ ಮಾತ್ರ ಅವರನ್ನು ಭಾಳ ಇಷ್ಟಪಡ್ತಿದ್ಲು. ಯಾಕಂದ್ರೆ ಅವರು ಅವ್ರ ಊರಿಗೆ ಕರ್ಕೊಂಡು ಹೋಗಿದ್ದಿಲ್ಲ, ಅವ್ರನ್ನ ಇಟ್ಕೊಂತಿದ್ದಿಲ್ಲ, ಅವ್ರಿಗೇನು ಮಾಡ್ತಿದ್ದಿಲ್ಲ. ಆದ್ರೆ ನಾವು ಕರ್ಕೊಂಡೋಗಿ ಇಟ್ಕೊಂಡು ನಾವೆಲ್ಲ ಮಾಡ್ತಿದ್ವಲ್ಲ, ಅವ್ರಿಗೆ ಇಷ್ಟ ಆಕಿದ್ದಿಲ್ಲ ಅದು. ಹಾಗಾಗಿ ಈ ರೀತಿ ನೋಡ್ರಿ, ಚಲೋ ಆತು ಮದ್ವೆ ಸಂಭ್ರಮ. ಆದ್ರೆ ವರದಕ್ಷಿಣೆ ದುಡ್ಡೆಲ್ಲ ಎಷ್ಟು ಕೊಡ್ಬೇಕು ಅಜ್ಜ ಕೊಡ್ತು. ಇನ್ನು ಉಳ್ದ ಚಿಕ್ಕಪ್ಪರು ಏನು ಮಾಡ್ಬೇಕು ಎಲ್ಲ ಮಾಡಿದ್ರು. ನಮ್ಮ ಅಪ್ಪಾಜಿ ನಮ್ಮಮ್ಮನ ಏನು ಮಾಡ್ಬೇಕು ಮಾಡಿದ್ರು. ಆದ್ರೆ ನಮ್ಮ ಅಪ್ಪಾಜಿ ನಮ್ಮಮ್ಮ ಏನು ಮಾಡಿಲ್ಲ ಅಂತಲೇ ಲಾಸ್ಟಿಗೆ ಕೆಟ್ಟ ಹೆಸರು ಕೊಟ್ಟದ್ದು ಅಂತೂ ನಿಜ, 100% ನಿಜ. ಏನು ಮಾಡ್ಬೇಕು, ಕೊಟ್ಟಿದ್ದಂತೂ ಆ ದೇವ್ರು ನೋಡಿರ್ತಾನಲ್ಲ. ಹಾಗಾಗಿ ಕಡೆಗೆ ಹೆಂಗೋ ಆಕಿದು ಮದ್ವೆ ಆತು. ಮದ್ವೆ ಮಾತ್ರ ಅವ್ರು ಭಾಳ ಧಾಮ್ ಧೂಮಾಗಿ ಮಾಡ್ಕೊಂಡ್ರು ಗಂಡನ ಮನೆಯವರು, ಭಾಳ ಸಡಗರ ಸಂಭ್ರಮದಿಂದ ಛತ್ರದಾಗ. ಅವಾಗ ನೋಡ್ರಿ, ಛತ್ರದಲ್ಲಿ ಮದ್ವೆ ಮಾಡಿದ್ರಕ್ಕಿದು. ಆಕಿ ಮದ್ವೆ ಬಹಳ ಖುಷಿಯಿಂದ ಚೆಂದಾಗಿ ಆಯ್ತು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅವರು ಭಾಳ ಶ್ರೀಮಂತರಲ್ಲ, ಹಾಗಾಗಿ ಭಾಳ ಚೆನ್ನಾಗಿ ಮದ್ವೆನ ಮಾಡಿಕೊಂಡ್ರು. ಅತ್ತಿಗೂ ಭಾಳ ಖುಷಿ ಆಯ್ತು. ನಮ್ಮ ಅತ್ತಿಗೆ, ನಮ್ಮ ಮನೆಗೆ ಇದ್ದಾರೆ ಎಲ್ಲರೂ ಭಾಳ ಖುಷಿ ಪಟ್ರು. ಅಂಥ ಮದ್ವೆ ಫಸ್ಟ್ ಟೈಮ್ ನಮ್ಮ ಮನ್ಯಾಗ ಆಗಿದ್ದು. ಹಾಗಾಗಿ ಭಾಳ ಮದ್ವೆನ ಎಲ್ಲರೂ ಇಷ್ಟಪಟ್ಟು ಇದು ಮಾಡಿದರು. ಓಕೆ, ಮುಂದಿನ ವಿಡಿಯೋದಾಗ ನಾನು ಮತ್ತೊಂದು ವಿಷಯದೊಂದಿಗೆ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮಾತಾಡ್ತಾನೆ. ಎಲ್ಲರಿಗೂ ಜೈ ಶ್ರೀರಾಮ್.